ಇದು ಧಾರವಾಡ ಕೃಷಿ ಮೇಳದಲ್ಲಿ ಕಂಡು ಬಂದಂತಹ ದೃಶ್ಯ. ಬಯಲು ಸೀಮೆಯಲ್ಲಿಯೂ ಕೂಡ ಅಡಿಕೆ ಪ್ರಸಿದ್ಧಿ ಹೊಂದುತ್ತಾ ಇದೆ. ಒಂದು ಉತ್ತಮವಾದಂಥ ಅಡಿಕೆ ಬೆಳೆಯನ್ನ ಬಯಲು ಸೀಮೆಯಲ್ಲೂ ಕೂಡ ಈಗ ಬೆಳೆಯಲಾಗ್ತಾ ಇದೆ. ಮಲೆನಾಡಂತೂ ಅಡಿಕೆಗೆ ಫೇಮಸ್ ಆಗಿದೆ. ಈ ಬಾರಿಯ ಧಾರವಾಡ ಕೃಷಿ ಮೇಳ ಬಹಳ ಜನಸಂದಣಿಯನ್ನ ಹೊಂದಿತ್ತು. ರಾಜ್ಯದ ನಾನಾ ಭಾಗಗಳಿಂದ ರೈತರು ಆಗಮಿಸಿ ಇಲ್ಲಿ ಕೃಷಿ ಮಾಹಿತಿಯನ್ನ ಪಡೆದುಕೊಂಡರು. ಇಲ್ಲಿ ಗಮನ ಸೆಳೆದಿದ್ದು ಅಡಿಕೆ ಮತ್ತು ಏಲಕ್ಕಿ ಸಸಿ ಹಾಗೂ ವಿವಿಧ ಬೆಳೆಗಳ ಪ್ರದರ್ಶನ. ಈ ಮಳಿಗೆಯಲ್ಲಿ ನೀವು ನೋಡ್ತಾ ಇರೋದು ಕೇರನ್ ಕಂಪನಿಯ ಕೃಷಿ ಮಾರ್ಗದರ್ಶನ. ಅಡಿಕೆ, ಏಲಕ್ಕಿ, ಬಾಳೆ ಸೇರಿದಂತೆ ಹಲವು ಬೆಳೆಗಳ ಪ್ರದರ್ಶನ ಇಲ್ಲಿ ಏರ್ಪಡಿಸಲಾಗಿತ್ತು. ಉತ್ತಮ ಗುಣಮಟ್ಟದ ಅಡಿಕೆ ಅಂದರೆ ಹೇಗಿರ್ತದೆ, ಅದಕ್ಕೆ ಯಾವ ಪೋಷಕಾಂಶಗಳು ಬೇಕು ಅನ್ನೋದ್ರ ಬಗ್ಗೆ ರೈತರು ಮಾಹಿತಿ ಪಡಿತಾ ಇದ್ರು. ಇಲ್ಲಿ ಬೇರೆ ಬೇರೆ ಭಾಗದ ರೈತರು ಬೆಳೆದಂಥ ಬೆಳೆಗಳ ಫೋಟೋಗಳನ್ನು ಕೂಡ ಅಂಟಿಸಲಾಗಿತ್ತು. ಅದನ್ನು ಕೂಡ ಮಾಹಿತಿಗೆ ಇಡಲಾಗಿತ್ತು. ಸ್ವಸ್ಥವಾಗಿ ಬೆಳೆದಂಥ ಅಡಿಕೆ ಕೊನೆ, ಅಡಿಕೆ ಸಸಿಗಳು ಇಲ್ಲಿ ನೋಡುವಂತೆ ಇದ್ದವು. ಇಲ್ಲಿ ಯಾವ ಕಂಪನಿ ಅನ್ನೋದು ಮುಖ್ಯ ಅಲ್ಲ, ರೈತರಿಗೆ ಒಂದು ಉತ್ತಮವಾದಂಥ ಮಾರ್ಗದರ್ಶನ ಸಲಹೆ ಸಿಕ್ಕಾಗ ಕೃಷಿ ಮೇಳ ಯಶಸ್ವಿ ಆಗ್ತದೆ. ತಾನು ಕೂಡ ಒಂದು ಒಳ್ಳೆಯ ಬೆಳೆಯನ್ನು ಬೆಳಿಬೋದು ಅನ್ನತಕ್ಕಂಥ ಹುರುಪು ರೈತನಲ್ಲಿ ಮೂಡ್ತದೆ. ವೀಕ್ಷಕರೇ, HAMSA news ಮತ್ತು ನಮಸ್ತೆ ಶಿರಸಿ ಜನಪ್ರಿಯ ಡಿಜಿಟಲ್ ಮಾಧ್ಯಮವಾಗಿದ್ದು ಬಹಳಷ್ಟು ಕೃಷಿ ವಿಡಿಯೋಗಳನ್ನು ಪ್ರಸಾರ ಮಾಡ್ತಾ ಇದೆ. ಈ ವಿಡಿಯೋವನ್ನು ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಪೇಜ್ನಲ್ಲಿ ನೋಡ್ತಾ ಇದ್ರೆ ನಮ್ಮ ಪೇಜನ್ನು ಫಾಲೋ ಮಾಡಿ.